ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಳ್ಯದ ಪುರದಲ್ಲಿ ಪಯಸ್ವಿನಿ ತೀರದಲ್ಲಿ ನೀ ಬಂದು ನೆಲಸಿದೆ ರಾಘವೇಂದ್ರ, ನೀ ಬಂದು ನೆಲಸಿದೆ ರಾಘವೇಂದ್ರ. ಸುಳ್ಯದ ಪುರದಲ್ಲಿ ಪಯಸ್ವಿನಿ ತೀರದಲ್ಲಿ ನೀ ಬಂದು ನೆಲಸಿದೆ ರಾಘವೇಂದ್ರ, ನೀ ಬಂದು ನೆಲಸಿದೆ ರಾಘವೇಂದ್ರ. ಮುಂಜಾನೆಯ ಮಂಜಿನಲ್ಲಿ ನಿನ್ನ ಸ್ನಾನ, ತಂಗಾಳಿ ತಂಪಿನಲ್ಲಿ ನಿನ್ನ ಧ್ಯಾನ. ಮುಂಜಾನೆಯ ಮಂಜಿನಲ್ಲಿ ನಿನ್ನ ದಾನ, ತಂಗಾಳಿ ತಂಪಿನಲ್ಲಿ ನಿನ್ನ ಧ್ಯಾನ. ಮಂಗಳ ವಾದ್ಯದ ಶುಭಗಾನ, ಹಾಡಿದರೆ ಸಾಲದು ನಿನ್ನ ಗಾನ, ಹಾಡಿದರೆ ಸಾಲದು ನಿನ್ನ ಗಾನ. ಸುಳ್ಯದ ಪುರದಲ್ಲಿ ಪಯಸ್ವಿನಿ ತೀರದಲ್ಲಿ ನೀ ಬಂದು ನೆಲಸಿದೆ ರಾಘವೇಂದ್ರ, ನೀ ಬಂದು ನೆಲಸಿದೆ ರಾಘವೇಂದ್ರ. ಅಜ್ಞಾನದ ಕತ್ತಲೆಯ ನೀ ಕಳೆದೆ, ಸುಜ್ಞಾನದ ಬೆಳಕನ್ನು ನೀ ಚೆಲ್ಲಿದೆ. ಅಜ್ಞಾನದ ಕತ್ತಲೆಯ ನೀ ಕಳೆದೆ, ಸುಜ್ಞಾನದ ಬೆಳಕನ್ನು ನೀ ಚೆಲ್ಲಿದೆ. ಮನವನ್ನ ಮಂದಿರವ ನೀ ಮಾಡಿದೆ, ಮನವನ್ನ ಮಂದಿರವ ನೀ ಮಾಡಿದೆ. ಜ್ಞಾನದ ಗೋಪುರವ ನೀ ಕಟ್ಟಿದೆ, ಜ್ಞಾನದ ಗೋಪುರವ ನೀ ಕಟ್ಟಿದೆ. ಸುಳ್ಯದ ಪುರದಲ್ಲಿ ಪಯಸ್ವಿನಿ ತೀರದಲ್ಲಿ ನೀ ಬಂದು ನೆಲಸಿದೆ ರಾಘವೇಂದ್ರ, ನೀ ಬಂದು ನೆಲಸಿದೆ ರಾಘವೇಂದ್ರ. ಹಾಡಲು ಭಜನೆಯ ಸಂಘ ಸಾಗಿತು, ಹೊಗಳಲು ಕವಿಗಳ ಹಿಂಡು ಬಂದಿತು. ಹಾಡಲು ಭಜನೆಯ ಸಂಘ ಸಾಗಿತು, ಹೊಗಳಲು ಕವಿಗಳ ಹಿಂಡು ಬಂದಿತು. ವನ್ಯಸಿರಿಯ ಮಧ್ಯದಲ್ಲಿ ನಿನ್ನ ಅದ್ಭುತ, ಸುಳ್ಯದ ಪುರದಲ್ಲಿ ನೀ ಶಾಶ್ವತ. ವನ್ಯಸಿರಿಯ ವನ್ ವನ್ಯಸಿರಿಯ ಮಧ್ಯದಲ್ಲಿ ನಿನ್ನ ಅದ್ಭುತ, ಸುಳ್ಯದ ಪುರದಲ್ಲಿ ನೀ ಶಾಶ್ವತ. ಸುಳ್ಯದ ಪುರದಲ್ಲಿ ಪಯಸ್ವಿನಿ ತೀರದಲ್ಲಿ ನೀ ಬಂದು ನೆಲಸಿದೆ ರಾಘವೇಂದ್ರ, ನೀ ಬಂದು ನೆಲಸಿದೆ ರಾಘವೇಂದ್ರ, ನೀ ಬಂದು ನೆಲಸಿದೆ ರಾಘವೇಂದ್ರ. ಧನ್ಯವಾದಗಳು.